ಗೈಸ್, ಇದು ಎಕ್ಕದ ಹೂವು ಅಂತೆ, ಗಣೇಶನಿಗೆ ತುಂಬ ಪ್ರಿಯವಾದಂಥ ಹೂವು. ಈ ನನ್ನ ಮಕ್ಕಳು ಎಲ್ಲ ಸೇರ್ಕೊಂಡು ಏನೇನು ಮಾಡ್ತಾರೆ ಸರ್.
ಸಂಕ್ರಾಂತಿ ಹಬ್ಬದಲ್ಲಿ ದನಕ್ಕೆ ಮಾಡ್ತಾರಲ್ಲ ಹಂಗ. ಏಯ್, ನಾನು ದನ ಅಲ್ಲ ಕಣೋ, ನಾಯಿ ಅಂತ ಅನ್ನಪ್ಪ ಚರಿ.
ಸರಿ, ನಿನ್ನ ನಾಯಿನ ದನನ?
ನಾನು ಸರಿ ಈಗ
ಏನೋ ಒಂದೇ ಎರಡು ಟೈಮ್ ಊಟ ಆಗ್ತಿರಲ್ಲ ಅಂತ ಸುಮ್ಮನೆ ಇದ್ದೀನಿ, ಇಲ್ಲ ಅಂದರೆ ಕಚ್ಚಾಕ್ಬಿಡ್ತೀನಿ ಅಂತ ಅವಳು.
ಹಾಂ,
ಮುದ್ದ ಕಾಣಿಸ್.
ಏನದು ಜಾತ್ರೆದು?
ಚಕ್ರ ಚಕ್ರ ಇದು.
ಯಾವುದು ಜಾತ್ರೆ ಚಕ್ರ ತಗೊಂಬಂದು.
ಹಾಂ,
Hi guys, welcome back to Prasannadhanush YouTube channel.
welcome.
So guys, ಮೊದಲನೇದಾಗಿ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ನಮ್ಮ ಕಡೆಯಿಂದನೂ.
ಸೊ ಗೈಸ್, ಏನಪ್ಪ ಆಲ್ರೆಡಿ ರೆಡಿ ಆಗಿದ್ದೀವಿ ನಾವು, ಸ್ನಾನ ಮಾಡ್ಕೊಂಡೆ ಡೈರೆಕ್ಟಾಗಿ ವಿಡಿಯೋ ಮಾಡ್ತಾ ಇರೋದು. ಬುಕ್ ಮಾಡ್ಕೊಂಡಿದ್ದು ಬಂದಿದ್ದು ನಾವು ಹಾಕೊಂಡಿದ್ದೀವಿ. ಸೊ ನೋಡ್ತಾ ಇರ್ಬೋದು, ತೋರಿಸ್ಬಿಡು ಒಂದ್ಸತಿ. ಸೊ ಗೈಸ್ ನೋಡಿ, ಇದು ನಮ್ಮ ಔಟ್ಫಿಟ್. ಸೊ ಇವಂದು ನೋಡ್ಬೋದು, ತೋರಿಸ್ತೀನಿ.
Okay, same as it is, ಹಿಂಗೆ ಕಲರೇ.
ಕಲರ್ ಸೇಮು, ಪಂಚೆ ಒಂದಿರುತ್ತೆ. ಪಂಚೆ ಅಂದರೆ ಇನ್ the sense ಇದು. ಸೊ ಗೈಸ್, ಇವಾಗ ಏನಪ್ಪಾ ಅಂತಂದ್ರೆ ಗಣೇಶ ಇನ್ನೂ ರೆಡಿ ಮಾಡಿಲ್ಲ. ಸೊ ನಾವೇ ರೆಡಿ ಮಾಡಬೇಕು. ಬೆಳಗ್ಗೆ ಆಲ್ರೆಡಿ 4, 4:30 ಆಗ್ತಾ ಬರ್ತಾ ಇದೆ. ಸ್ನಾನ ಮಾಡ್ಕೊಂಡಿದ್ದು ಲೇಟ್, ಸ್ವಲ್ಪ ಲೇಟ್ ಆಯ್ತು. ಆ್ಯಕ್ಚುಲಿ 3:30ಗೆ ಹೇಳ್ಬೇಕು ಅಂತ ಇದ್ವಿ, ಹೇಳೋಕ್ಕಾಗಲಿಲ್ಲ. 4 ಗಂಟೆಗೆ ಎದ್ದಿದ್ದೀವಿ. ಸೊ ಸ್ನಾನ ಮಾಡ್ಕೊಂಡು ಬಂದಿದ್ದೀವಿ ಇವಾಗ. ಈಗ ಹೋಗ್ಬಿಟ್ಟು ಗಣೇಶನ ಫುಲ್ಲು ರೆಡಿ ಮಾಡಿ ನೆಕ್ಸ್ಟ್ ತೋರಿಸ್ತೀವಿ ಹೆಂಗೆ ಪೂಜೆ ಮಾಡ್ತೀವಿ ಅಂತ. ಸೊ ಗಣೇಶ ಕೂಡ ರಿವೀಲ್ ಮಾಡ್ತೀವಿ ನಿನ್ನೆ ಹೇಳ್ದಂಗೆ ವಿಡಿಯೋದಲ್ಲಿ.
ಇದು ನಮ್ಮ 3ನೇ ವರ್ಷದ ಅದ್ದೂರಿ ವಾರ್ಷಿಕೋತ್ಸವ, ಗಣೇಶನ ವಾರ್ಷಿಕೋತ್ಸವ.
ಎಸ್, ಸೊ ಬಂದ್ಬಿಡಿ, 6 ಗಂಟೆಗೆ ಮಹಾಮಂಗಳಾರತಿ ಪೂಜೆ ಇರುತ್ತೆ, 7 ಗಂಟೆಗೆ ಅನ್ನದಾನ ಇರುತ್ತೆ.
ಎಸ್, ಸೊ ಆಮೇಲೆ ಕಾರ್ಯಕ್ರಮಗಳಿರ್ತವೆ, ಏನೋ rangoli competition, dance competition, fancy competition ಎಲ್ಲ ಇರುತ್ತೆ.
dance competition ಏನೋ ಎಲ್ಲರೂ ಬಂದು ಭಾಗವಹಿಸ್ಬೇಕು ಅಂತ ವಿನಂತಿ.
ಸೊ ಗೈಸ್, ಇವಾಗ ಬನ್ನಿ ಹೋಗ್ಬಿಟ್ಟು ಗಣೇಶನ ಅಲಂಕಾರ ಮಾಡೋಣ. ಹಂಗೆ ಅಪ್ಪಾಜಿ ಅಮ್ಮನು ಫುಲ್ಲು ಎಲ್ಲ ರೆಡಿ ಮಾಡ್ತಾರೆ, ಅವ್ರ ಜೊತೆ ಸೇರ್ಕೊಂಡು ನಾವು ಮಾಡೋಣ ಬನ್ನಿ.
ಸೊ ಗೈಸ್, ನೋಡ್ತಾ ಇದ್ದೀರಾ, ಇನ್ನೂ ರೆಡಿ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಅಮ್ಮ ಇನ್ನೂ ಸೀರೆನೂ ಕೂಡ ಹಾಕೊಂಡಿಲ್ಲ. ಅವನು ಅದೆಲ್ಲ ಏನೇನೋ ತಂದವನೆಲ್ಲ, ಏನದು ಜಾತ್ರೆದು,
ಚಕ್ರ ಚಕ್ರ ಇದು.
ಯಾವುದು ಜಾತ್ರೆ ಚಕ್ರ ತಗೊಂಬಂದವನೆ. ಸೊ ಇದನ್ನ ಹಾಕೊಂಡು ಲಾಸ್ಟ್ ಟೈಮ್ ಹಾಕಿದ್ದೆ ನಾವು ಇದೇ ಥರನೇ ತಾನೇ ಹಾಕಿದ್ದು.
ಹಾಂ,
ಸೊ ಗೈಸ್, ಲಾಸ್ಟ್ ಟೈಮ್ ಇದೇ ಥರ ಹಾಕಿದ್ವಿ, ಈಗ ಚೆನ್ನಾಗಿ ಕಾಣಿಸುತ್ತೋ ಇಲ್ವೋ ಅಂತ ಅದಕ್ಕೆ ಇದೇ ತಂದವನೇ. ಬಟ್ ಓಕೆ, ಗಣೇಶ ನೋಡಿ ಚೆನ್ನಾಗಿದೆ ಇಲ್ವೋ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಟೋಟಲ್ ಇನ್ನೂ ಫೈನಲ್ ಇನ್ನೂ ಏನು ರೆಡಿ ಆಗಿಲ್ಲ ಆ್ಯಕ್ಚುಲಿ. ಸೊ ಇದನ್ನು ಮಖ ಮುಚ್ಬಿಟ್ಟು ತೋರಿಸ್ಬೇಕು ಅಂತಾರೆ, ನಾವೇನು ಆಚೆಗಡೆ ಕೊಂಡಿಸ್ತಾರ, ಮನೆ ಒಳಗಡೆ ಕೊಂಡಿಸ್ತಾರದಲ್ವ. ಸೊ ಅದಕ್ಕೋಸ್ಕರ ಇನ್ನೂ ರೆಡಿ ಮಾಡ್ತಾಯಿದ್ದೀವಿ. ಗೌರಮ್ಮ ನೋಡಿ ಆಲ್ರೆಡಿ ನೋಡ್ಬೋದು ನೀವು ಬೇಕಾದ್ರೆ. ಸೊ ಗಣೇಶ ನೋಡಿ, ಶಿವ ನಿಂತ್ಕೊಂಡು ನಿಂತಿದ್ದಾರೆ ನಮ್ಮ ಗಣೇಶ ಅವರು. ಈ ಕಡೆ ನಮ್ಮ ಗೌರಮ್ಮ ಅವ್ರು ನೋಡ್ಬೋದು, ಅವರು ಫುಲ್ ಮೇಲ್ಗಡೆ ಅಮ್ಮ ಫುಲ್ಲು ಹೂನಾರ ಹಾಕ್ಬಿಟ್ಟು ಹೋಗ್ಬಿಟ್ಟೈತೆ. ಸೊ ಟೋಟಲಾಗಿ ಇನ್ನೂ ಫುಲ್ ರೆಡಿ ಮಾಡಬೇಕೀಗ. ನಾವೆಲ್ಲ ರೆಡಿ ಆಗಿದ್ವಿ. ಸೊ ಅಮ್ಮ ಮಾತ್ರ ಒಂದು ರೆಡಿ ಆಗಬೇಕಷ್ಟೇ. ರೆಡಿ ಆಗಿದ ತಕ್ಷಣ ಈಗ ಪೂಜೆ ಸ್ಟಾರ್ಟ್ ಮಾಡ್ತೀವಿ.
ಗೈಸ್ ನೋಡ್ಬೋದು, ಗಣೇಶದ ಕೆಳಗಡೆ ಅಕ್ಕಿ ಎಲ್ಲ ಇಟ್ಬಿಟ್ಟು ಮೇಲೆ ಇಟ್ಟಿದ್ದೀವಿ ಗಣೇಶನ. ಆ್ಯಂಡ್ ಈ ಕಡೆ ಗೌರಮ್ಮಗೆ ರಂಗೋಲಿ, ಆಮೇಲೆ ಇದು ಬೆಳ್ಳಿದು ಏನಂತಾರೆ ಬಾಟಮ್ದು ಏನಂತಾರೆ ಅದಕ್ಕೆ,
ಬೆಳ್ಳಿ ಇದು
ಬೇಸು, ಬೆಳ್ಳಿ ಬೇಸು. ಸೊ ಅದನ್ನು ಇಟ್ಬಿಟ್ಟು ಇಟ್ಟಿದ್ದಾರೆ ಅಮ್ಮ. ಇವಾಗ ಹೂನಾರ ಹಾಕೊಂಡ್ಬನ್ರಿ ಗೈಸ್. ಗಣೇಶಂಗೆ ಹೂನಾರ ಉದ್ದ ಕಾಣಿಸ್ತೈತಿಲ್ಲ, ಕರೆಕ್ಟಾಗಿ ಆಯ್ತಾ ಕಮೆಂಟ್ ಮಾಡಿ. ಸೊ ನನಗೆ ಉದ್ದ ಅನಿಸ್ತೈತಲ್ಲ ಜನ.
ಅದೇ ಸ್ವಲ್ಪ ಉದ್ದ ಆಯ್ತು ಹಾರ. ಲಾಸ್ಟ್ ಟೈಮ್ ನನಗೆ ಕರೆಕ್ಟಾಗಿ ಪರ್ಫೆಕ್ಟ್ ಕೂತಿತ್ತು ಹಾರ.
ಅದು ಇದೇ ಹೈಟ್ ಇತ್ತು ಹಾರ, ಬಟ್ ಗಣೇಶ ಇದಿತ್ತಲ್ಲ, ಗಣೇಶ ಹೈಟ್ ಇತ್ತು, ಹಂಗಾಗಿ ಚೆನ್ನಾಗಿತ್ತು.
ಹಾಂ, ಅದು ಚೆನ್ನಾಗಿತ್ತು ಆ್ಯಕ್ಚುಲಿ.
ಏನಿದಮ್ಮ ಇದು ಎಕ್ಕದ ಹೂವನ ಗೈಸ್? ಇದು ಎಕ್ಕದ ಹೂವು ಅಂತೆ, ಗಣೇಶನಿಗೆ ತುಂಬ ಪ್ರಿಯವಾದಂಥ ಹೂವು.
ಗಣೇಶನ
ಸೊ ನೋಡ್ಬೋದು, ಇದನ್ನು ಹಾಕ್ತಾ ಇದೀವಿ ಈಗ. ಗಣೇಶನಿಗೆ ಗೈಸ್ ಮಿಣ ಮಿಣ ಅಂತ ಲೈಟು ಬರಬೇಕಲ್ಲ, ಜಿಗಿ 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 ಅನ್ಬೇಕು.
ದ್ರಾಕ್ಷಿ ತಿನ್ಕೋ, ಬೈಗಾಕೋ ಬೈಗಾಕೋ.
ಬೇಡ
ಸರಿ,
ತಗೊಬರ್ಕೆ
ಏನಪ್ಪ ಅದು? ಯಾವ್ದು ಗಣೇಶ ಇದು? ಸರಿ ಸರಿ, ಎಲ್ಲಪ್ಪ ಗಣೇಶ ಇರೋದು?
ಗಣೇಶ.
ಈ ಕಡೆಗೊಂದು ಆ ಕಡೆಗೊಂದು ಗರ್ಕೆ,
ಗೈಸ್, ಗಣೇಶನಿಗೆ ಪ್ರಿಯವಾದಂಥ ವಸ್ತು ಗರ್ಕೆ ಹುಲ್ಲು, ಅದನ್ನು ಇಡ್ತಾ ಇದೀವಿ ಈಗ. ಇಲ್ಲಿ ಇಡ್ಬೇಕೇನಮ್ಮ?
ಆ ಕಡೆಗೊಂದು ಈ ಕಡೆಗೊಂದು.
ಇಲ್ಲಿ ಗೊತ್ತಾ?
ಹ್ಞೂ ಹ್ಞೂ
ಇಲ್ಲಿ ಇಲ್ಲ, ಇಲ್ಲಿ
ಸೊ ಗೈಸ್ ಫೈನಲಿ ರೆಡಿ ಆಯಿತು. ಅಷ್ಟೇ ಅಲ್ಲ ನಮ್ಮ, ಇನ್ನೇನಾರು ಇಕ್ಬೇಕಾ ನಮ್ಮ? ಅಷ್ಟೇನಾ?
ಹ್ಞೂ ಇಷ್ಟು ಪೂಜೆಗೆಲ್ಲ ಸಿಗುತ್ತೆ.
ಸೊ ಗೈಸ್ ಇವಾಗ ಪೂಜೆ ಮಾಡ್ತಾ ಇರೋದೆ ಮಹಾಮಂಗಳಾರತಿ. ದಯವಿಟ್ಟು ಎಲ್ಲರೂ ಬನ್ನಿ.
ನೋಡ್ಬೋದು, ಗಂಡ ಹೆಂಡತಿ ಏನೋ ಗೌರಿ ದಾರ ರೆಡಿ ಮಾಡ್ಕೊಂತವ್ರೆ. ಸರಿಗೊಂದು ಕಟ್ತೀಯನಮ್ಮ?
ಹಿಂದಕ್ಕೆ ಕಟ್ರಿ.
ಸರಿಗೊಂದು ಕಟ್ಬಿಡು, ಸರಿಗೊಂದು.
ಹಾಂ, ಚರಿಗೊಂದು
ಸರಿ, ನಿಂಗೊಂದು ಎಲ್ಲಿ ಕಟ್ಟೋದು ನಿಂಗೆ? ಕತ್ತು ಕಟ್ಟೋದಾ?
ತಿರುಗಿ ಕಟ್ಬಿಡು.
ಜುಟ್ಟಾಕಿ ಜುಟ್ಟು ಕಟ್ತೀನಿ.
ಕಟ್ಲಾಗ ಸರಿ, ಓಕೆನಾ?
ಪಾಪ ಬೆಣ್ಣೆ ಮೂರು ಆಯ್ತು.
ಸರಿ, ನಿಂದು ತಿರುಗಿ ಕಟ್ಟದ?
ಇಲ್ಲಿ ಕಟ್ಟೋದು ಹೇಳಿ ಸರಿ ನಿಂಗೆ. ಇಲ್ಲಿ ಇಲ್ಲಿ ಕಟ್ಬಿಡ್ದಾ ಇಲ್ಲಿಗೆ? ಹ್ಞೂ ಓಕೆನಾ? ಡನ್.
ಸರಿ, ತಿರುಗಿ ಕಟ್ಟಾರ ನಿಂಗೆ?
ಸರಿ ಕಟ್ಟೋದು, ಸರಿ ಕತ್ತು ಕಟ್ಟೋದ, ಇಲ್ಲಿ ಕಟ್ಟೋದು ನಿಂಗೆ ಹೇಳು. ಹೇಳ್ಬೇಕು ಎಲ್ಲಿ ಕಟ್ಟಬೇಕು ಅಂತ. ಎಲ್ಲಿ ಕಟ್ಬೇಕು ಹೇಳು.
ಓ
ಇಲ್ಲಿ ಕತ್ತು. ಸೊ ಗೈಸ್, ಅಮ್ಮ ಇದೇನಂತಾರೆ, ಗೌರಿ ದಾರ ಅಂತಾರ ನೋಡಿ, ಕಂಕಣನೂ ಅಂತಾರೆ, ಗೌರಿ ದಾರ. ಕಂಕಣನ ಗೌರಿ ದಾರನ ಕಟ್ತಾ ಇದ್ದಾರೆ.
ಎರಡು ಅಂತಾರೆ ಗೌರಿ ದಾರ ಅಂತ.
ಸ್ವಲ್ಪ ಟೈಟಾಗಿ ಕಟ್ಟು ಇನ್ನೊಂಚೂರು.
ಸಕ ಊಟ
ಹಾಂ ಗೈಸ್, ಇದೊಂದು ಬೇರೆ ಮಿಸ್ ಮಾಡಿಬಿಟ್ಟಿದ್ವಿ. ಏನಿದು?
ಹತ್ತಿ
ಹತ್ತಿ ಹಾರ. ಸೊ ಇದನ್ನ ಇವಾಗ ಹಾಕ್ತಾ ಇದ್ದೀನಿ, ಹಾಕಮ್ಮ ನೀನು.
ಗೈಸ್ ನೋಡಿ, ನಮ್ಮ ಚರಿ ಕುಂಕುಮ ಇಡ್ತಾ ಇದೀವಿ.
ಅಲ್ಲ ಚಿನ್ನಿ, ನೀನು ಹಬ್ಬ ಮಾಡ್ತೀಯಲ್ಲಮ್ಮ? ಅಯ್ಯ,
ಹಾಂ, ಇದು ಕಂಕಣ ಕಟ್ತೀಯಮ್ಮ? ಅದೇ ಇದು ಬಿಚ್ಕೊಂತಾಳೆ.
ಇದು ಕಟ್ಟು. ಇದು ಇದು ಒಂದು ನಿಮಿಷ ಇರು, ಜುಟ್ಟು ಬಿಚ್ಕತ್ತು. ಇರು ಇರು ಒಂದು ನಿಮಿಷ.
ಹೌದಾ, ಸ್ವಲ್ಪ ಟೈಟಾಗಿ ಕಟ್ಟು. ಗೈಸ್ ನೋಡಿ, ನಮ್ಮ ಚರಿಗೆ ಕಂಕಣ ಕಟ್ತಾ ಇದೀವಿ. ಕುಂಕುಮ ಎಲ್ಲ ತೋರ್ಸಮ್ಮ ಚರಿ.
ಸರಿ, ಇಲ್ಲಿ ನೋಡಿ, ಇಲ್ಲಿ ಬಿಡಮ್ಮ ಇದೊಂಚೂರು ನಿಮಿಷ.
ಮೇಲೆ ಇಲ್ಲಿ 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 ಮೇಲೆ ಮೇಲೆ ಮೇಲೆ. ಹಾಂ, ಅದು
ಯಾಕಮ್ಮ?
ಜುಟ್ಟು ಅದಕ್ಕೆ ನೀಟಾಗಿ ಹಾಕ್ತೀನಿ, ಕಳ್ಕೊಬಿಟ್ಟಿತ್ತು ಜುಟ್ಟು ಹಾಕಿ.
ಸರಿಯಾಗಿ ಆಗ್ತಿರ್ಲಿಲ್ಲ.
ಹ್ಞೂ
ಹಾಂ ಹಾಂ, ಕಟ್ತೀಯ ನೀನು?
ಹಾಂ,
ಕಟ್ಟು, ನಾನು ಇಟ್ಕೋತೀನಿ. ಬಮ್ಮ. ಹಾಂ, ಅಯ್ಯೋ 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 ಅಯ್ಯೋ. ಸರಿ, ಎಲ್ಲಿಗಪ್ಪ ಕರ್ಕೊಂಡು ಕಟ್ಸ್ಕೊತಾ ಇರೋದು ಕಂಕಣ ನೀನು? ಈ ನನ್ನ ಮಕ್ಕಳು ಎಲ್ಲ ಸೇರ್ಕೊಂಡು ಏನೇನು ಮಾಡ್ತಾರೆ ಸರ್.
ಜುಟ್ಟಿಗೆ
ಸಂಕ್ರಾಂತಿ ಹಬ್ಬದಲ್ಲಿ ದನಕ್ಕೆ ಮಾಡ್ತಾರಲ್ಲ ಹಂಗ. ಏಯ್, ನಾನು ದನ ಅಲ್ಲ ಕಣೋ, ನಾಯಿ ಅಂತನ್ನಪ್ಪ ಚರಿ.
ಸರಿ, ನಿನ್ನ ನಾಯಿನ ದನನ ನೀನು? ಹಾಂ
ನಾನು ಚರಿ ಈಗ
ಏನೋ ಒಂದೇ ಎರಡು ಟೈಮ್ ಊಟ ಆಗ್ತಿರಲ್ಲ ಅಂತ ಸುಮ್ಮನೆ ಇದ್ದೀನಿ, ಇಲ್ಲ ಅಂದರೆ ಕಚ್ಚಾಕ್ಬಿಡ್ತೀನಿ ಅಂತ ಅವಳು.
ಹಾಂ,
ಮುದ್ದಾಗಿ ಕಾಣಿಸ್ತಾ ಇದೆಯಾ ನೀನು?
ಸರಿ, ಇಲ್ಲಿ ನೋಡಿಲಿ, ಇಲ್ಲಿ ನೋಡಪ್ಪ.
ಇಲ್ಲಿ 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 ಮೇಲೆ ಮೇಲೆ ಇಲ್ಲಿ.
ಗೈಸ್, ಫೈನಲಿ ಪೂಜೆ ಗೀಜೆ ಎಲ್ಲ ಮುಗೀತು. ಅಯ್ಯೋ, DJ ಅಲ್ಲ,
ಗೀಜೆ ಅಂದ್ರೆ ಏನು? ಗೀಜೆ ಅಲ್ಲ, ಗೀಜೆ ಪೂಜೆ.
ಪೂಜೆ ಎಲ್ಲ ಮುಗೀತು.
ನೆನ್ನೆ ನೀನು ನನಗೆ ಹೇಳೋದಲ್ಲ, ಏನೋ ಹಣ್ಣು ಹಂಪ್ಲು ಅಂದ ತಕ್ಷಣ ಅದೇನು ಹಂಪ್ಲು ಅಂದಲ್ಲ, ಈಗ ಪೂಜೆ ಗೀಜೆ ಅಂದ್ರೆ ಏನು ಹೇಳುವಂತ?
ಪೂಜೆ. ಹಂಪಲು ಅಂತಂದ್ರೆ ಹಣ್ಣು ಅಂತಂದ್ರೆ ಹಣ್ಣು, ಹಂಪಲು ಅಂತಂದ್ರೆ ಹೂವು, ಆಯ್ತಾ?
ಹಾ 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 ಗೈಸ್ ನೋಡಿ, ಹಣ್ಣು ಹಂಪ್ಲು ಅಲ್ಲಿ ನೀನು ಪೂಜೆ ಗೀಜೆ ಅಂದೆ.
ಫಲ ಫಲ.
ಗೀಜೆ ಅಂದ್ರೆ ಏನು?
ನಾನು ರೈಮಿಂಗ್ ಹೇಳ್ತಾ ಇರೋದು, DJ.
ನಾನು ನೆನ್ನೆ ಹಂಗೆ ಅಂದೆ, ಹಣ್ಣು ಹಂಪ್ಲು ಅಂತಂದ್ರೆ, ಹಂಪಲು ಅಂತಂದ್ರೆ ಏನಮ್ಮ?
ಹಂಪಲು ಅಂದ್ರೆ ಬೇರೆ ಆಗತ್ತೆ.
ಹಾ
ಹಂಪಲು ಅಂದ್ರೆ ಹೂವು
ಹಂಪಲು ಅಂದ್ರೆ ಅಲ್ಲ, ಹೂವು
ಹಾ
ಅಷ್ಟೇ.
ಅಲ್ಲ, ಹಂಪಲು ಅಂತ ಅಂದ್ರೆ ಗಂಜಿ ಇದಕ್ಕೆ ಬರುತ್ತೆ ಅದು.
ಹಾ ಓಕೆ ಓಕೆ ಹಾ ಹಾ
ಸೊ ಗೈಸ್, ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿಸ್ಕೊಂಡು ಇವತ್ತು ಒಂದೇ ದಿನ ನಾವು ಇಡ್ತಾ ಇರೋದು. ಸೊ ಸಾಯಂಕಾಲನೇ ಮುಗಿಸ್ಬಿಡ್ತೀವಿ. ಸೊ ಇದು ಒಂದೇ ಲಾಗ್ ಕಂಟಿನ್ಯೂ ಆಗುತ್ತೆ, ಎರಡು ಲಾಗ್ ಮಾಡೋಕ್ಕೆ ಹೋಗಲ್ಲ ಇದನ್ನು. ಸೊ ಅಮ್ಮನ್ ನೋಡ್ಬೋದು, ಅಮ್ಮನ್ ನೋಡಿಲ್ಲಲ್ಲ, ಔಟ್ಫಿಟ್ ನೋಡಿಲ್ಲಲ್ಲ ಗೈಸ್, ನೋಡ್ಕೊಳ್ಳಿ ಅಮ್ಮಂದು ಫುಲ್ ಸೀರೆ.
ಗೈಸ್ ಎಷ್ಟೊತ್ತು
ಇದೇ ಸೀರೆನೇ ಶಾಪ್ ಮಾಡಿದ್ದೆ ಆ್ಯಕ್ಚುಲಿ.
ನೋಡಿ
ಚೆನ್ನಾಗಿದ್ಯಾ? ಹಂಗೆ ಹಿಂದಿದ್ರು.
ನೋಡಿ,
ಎಸ್,
ಸೊ ಗೈಸ್, ಇದೆ ಅಮ್ಮಂದು ಔಟ್ಫಿಟ್ಟು. ಸೊ ಅಮ್ಮ ನೀಟಾಗಿರೋ ಸ್ಯಾರಿ ತಗೊಂತು. ಸೊ ನಾವಿಬ್ರು ಆಲ್ರೆಡಿ ಬುಕ್ ಮಾಡ್ಕೊಂಡಿದ್ದೀವಿ, ನೀವು ಆಲ್ರೆಡಿ ನೋಡಿರ್ತೀರಾ. ನಮ್ಮ ಅಪ್ಪಾಜಿ ಆಲ್ರೆಡಿ ನೋಡಿ ಕಾಣಿಸ್ತಾನೆ ಇಲ್ಲ, ಎದ್ದು ಓಡ್ಬಿಟ್ಟವ್ರು ಆಲ್ರೆಡಿ ಅವರು. ಸೊ ಅವ್ರು ಹಿಂಗೇನೆ, ಅವ್ರು ಯಾವಾಗಲೂ ಇದೇ ರೀತಿನೇ ಮಾಡೋದು.
ಅವ್ರೇನೋ
ಅವರು ಉಳ್ಕೊಳ್ಳೋಲ್ಲ, ಏನೋ ಪುಟ್ ಅಂತ ಓಡೋಗ್ಬಿಡ್ತಾರೆ ಆಚೆ ಗಡಿಗೆ. ಸೊ ಕಟ್ಟಾಕೊಂಡು ಹಿಡ್ಕೊಬೇಕಷ್ಟೇ ನಾವು ಅವ್ರನ್ನ ಹಿಡ್ಕೊಂಡ್ರೆ, ಅದು ಬಿಟ್ರೆ ಬೇರೆ ಏನು ಆಪ್ಷನ್ ಇಲ್ಲ ನಮ್ಮ ಹತ್ರ.
ಗೈಸ್, ಇವಾಗ ಬೆಳಿಗ್ಗೆ ಪೂಜೆ ಮುಗ್ದಿದೆ. ಅಮ್ಮ ಪೂಜೆ ಆದ್ಮೇಲೆ ಮತ್ತೆ ಏನೋ ಕರ್ಜಿಕಾಯಿ ಮತ್ತೆ ಉಸ್ಲಿ ಎಲ್ಲ ಮಾಡಿಕ್ಕಿದ್ದಾರೆ.
ಕರ್ಜಿಕಾಯಿ ಎಲ್ಲ ಅದು ಸಿಹಿ ಕಡುಬು, ಅದರಲ್ಲಿ ಕರ್ಜಿಕಾಯಿ ಟೈಪ್ ಮಾಡಿದ್ದೀನಿ, ಮತ್ತು ಮೋದಕ ಮಾಡಿದ್ದೀನಿ,
ಹಾಂ ಎಸ್, ಓಕೆ. ಸಿಹಿ ಕಡುಬು ಮತ್ತೆ ಮೋದಕ ಎಲ್ಲ ಮಾಡಿದ್ರು ಪೂಜೆ ಆದ್ಮೇಲೆ.
ಆಮೇಲೆ ಕೋಸಂಬರಿ ಇಟ್ಟಿದ್ದೀನಿ.
ಅದು ಎಕ್ಸ್ಟ್ರಾನಾ?
ಹಾಂ, ಎಕ್ಸ್ಟ್ರಾ.
ಸೊ ಈಗ ಮಧ್ಯಾಹ್ನದ ಪೂಜೆ ಮಾಡಬೇಕು. ಇನ್ನ ಮಧ್ಯಾಹ್ನ ಪೂಜೆ ಮಾಡಾದ್ಮೇಲೆ ಈವ್ನಿಂಗು ಪೂಜೆ ಮಾಡಿಬಿಟ್ಟು ಎತ್ತದಷ್ಟೇನೆ.
ಈವ್ನಿಂಗ್ ಒಂದ್ಸತಿ ಮಾಡಿ ಎತ್ಬಿಡೋದು.
ಸೊ
ಮಧ್ಯಾಹ್ನ ಪೂಜೆಗೆ ಕಡಲೆ ಉಸ್ಲಿ ಮಾಡಿದ್ದೀನಿ.
ಸೊ ಆ ಅನ್ನದಾನಕ್ಕೆ
ಕಡಲೆಕಾಳು ಉಸ್ಲಿ ಬರುತ್ತಲ್ಲ ಅದು, ಹಾಂ, ಒಂದೊಂದು ಥರ ಮಾಡಬೇಕು.
ಓ, ಪೂಜೆಗೆ ಒಂದೊಂದು ಪೂಜೆಗೆ ಒಂದೊಂದು ಥರ ಅಡುಗೆನಾ?
ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ, ಇವನು ಹುಟ್ಟಿದಾಗ ಗಣೇಶ ಹಬ್ಬ ಬಂದಿದ್ದು, ಗಣೇಶ ಹಬ್ಬ ದಿವಸನೇ ಇವನು ಹುಟ್ಟಿದ್ದು. ಈ ವರ್ಷ ಮತ್ತೆ ಇಷ್ಟು ವರ್ಷ ಆದಮೇಲೆ ಗಣೇಶ ಹಬ್ಬ ದಿವಸ ಇವನು ಬರ್ತಡೇ ಬಂದಿದ್ದು.
ಇವನು ಹುಟ್ಟಿದಾಗ ಗಣೇಶ ಹಬ್ಬ ಬಂದಿತ್ತು. ಸೊ ಅದಾದ್ಮೇಲೆ ಇವಾಗಲೇ ಅಷ್ಟು ವರ್ಷ ಆದಮೇಲೆ ಇವತ್ತೇ ಸೊ ಇವನು ಹುಟ್ಟಹಬ್ಬ ಪ್ಲಸ್ ಗಣೇಶ ಹಬ್ಬ ಎರಡು ಒಂದೇ ದಿನ ಬಂದಿದೆ. ಸೊ ಆ್ಯಕ್ಚುಲಿ ನನಗೆ ಒಂದು ಬರ್ತಡೇ ಅಂತ ಅನ್ನಿಸ್ತಾ ಇಲ್ಲ. ಸೊ ಗಣೇಶ ಹಬ್ಬ ಬಂದಿರೋದ್ರಿಂದ ಸೊ ಅದೇ ಗಣೇಶ ಕೊಂಡ್ಸಿದೀವಲ್ಲ, ನಮ್ಗೆ ಅದೇ ಒಂಥರ ಅಲ್ಲಿ ಕಾನ್ಸಂಟ್ರೇಷನ್ ಜಾಸ್ತಿ ಆಗಿದೆ. ಅವ್ನು ಬರ್ತಡೇ ಮೇಲೆ ಏನೋ ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ತಿಲ್ಲ ನಮಗೆ.
ಇನ್ನೊಂದು ಏನಾಗುತ್ತೆ ಗೈಸ್, ಆ್ಯಕ್ಚುಲಿ ನಾನು ಈ ಅದೇ ನನ್ನ ಬರ್ಡೇ ಲೈಕ್ ಗಣೇಶ ಹಬ್ಬದ ದಿವಸನೇ ಬರ್ತಿತ್ತಲ್ಲ, ಒಂದು ನನಗೆ ಬುದ್ಧಿ 15 16 ಅದು ಬುದ್ಧಿ ಬರೋ ತನಕನೂ ನಾನು ಗಣೇಶ ಹಬ್ಬದ ದಿವಸ ನಾನು ಬರ್ಡೇ ಮಾಡ್ಕೋತಿದ್ದೆ. ಅಂದರೆ ಯಾಕಂದರೆ ಸೆಪ್ಟೆಂಬರ್ ಟೈಮಲ್ಲೇ ಬರ್ತಿತ್ತು ಅದು, ಸೆಪ್ಟೆಂಬರ್ ಫಸ್ಟ್ ವೀಕು ಸೆಕೆಂಡ್ ವೀಕಲ್ಲಿ ಬರ್ತಿತ್ತು. ಅವಾಗಲೇ ನಾನು ಬರ್ಡೇ ಸೆಲೆಬ್ರೇಷನ್ ಮಾಡ್ಕೋತಿದ್ದೆ. ಅದಾದಮೇಲೆ ಒಂದು 18 16 ಏಜ್ ಆದಮೇಲೆ ನಾನು ಲೈಕ್ ನಂದೇನು ಬರ್ಡೇ ದಿವಸ ಇದೆಯೋ 7ನೇ ತಾರೀಕು ಅವತ್ತೇ ಸೆಲೆಬ್ರೇಟ್ ಮಾಡ್ಕೋತಿದ್ದೆ.
ಸೊ ಒಟ್ನಲ್ಲಿ ಇವತ್ತು ಸೆಲೆಬ್ರೇಷನ್ ಏನೂ ಮಾಡಿಲ್ಲ, ಜಸ್ಟ್ ನಾರ್ಮಲ್ ಒಂದು ಕೇಕ್ ತಂದ್ಬಿಟ್ಟು ಕಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇವತ್ತೇ ಬರ್ತಡೇ ಇರೋದು ಹೌದು, ಬಟ್ ಸ್ಟಿಲ್ ಏನೋ ಒಂಥರ ನಮಗೇನೋ ಸ್ಪೆಷಲ್ ಅಕೇಶನ್ ಫೀಲ್ ಆಗ್ತಾ ಇಲ್ಲ. ಬರೀ ಗಣೇಶನ ಮೇಲೆ ಕಾನ್ಸಂಟ್ರೇಷನ್ ಜಾಸ್ತಿ ಇರೋದ್ರಿಂದ ನಾನು ಇನ್ನೊಂದಿನ ಪ್ಲ್ಯಾನ್ ಮಾಡ್ತಾ ಇದ್ದೀನಿ ಆ್ಯಕ್ಚುಲಿ ಬರ್ತಡೇ ಏನು ಮಾಡಬೇಕು ಅಂತ. ಸೊ ಅದಕ್ಕೊಂದು ಸ್ವಲ್ಪ
ನಾನು ಹೇಳ್ತಾ ಇದ್ದೀನಿ ಗೈಸ್, ಏನು ಬೇಡ ಬಿಟ್ಬಿಡ್ರ ಈ ವರ್ಷ ಸಾಕು ಅಂತ ಅಂತ ಇದ್ದೀನಿ ನೋಡ್ರಿ.
ಬೇಡ, ಹೆಂಗೆ ಬಿಡೋಕ್ಕಾಗುತ್ತೆ ಹಂಗೆ. ಸೊ ಬಿಡೋಕ್ಕಾಗಲ್ಲ. ಸೊ ನೋಡೋಣ, ನಾಳೆ ನಾಳಿದ್ರಲ್ಲಿ ಒಂದು ಸ್ವಲ್ಪ ಟೈಮ್ ಮಾಡಿಕೊಂಡು ಫ್ರೀ ಆಗಬೇಕಲ್ಲ, ನನಗೂ ಸ್ವಲ್ಪ ಕೆಲಸ ಇದೆ. ಸೊ ಹಾಗೆ ಪ್ಲ್ಯಾನ್ ಮಾಡಬೇಕು. ಸೊ ಏನು ಎತ್ತಕತೆ ಅಂತ ಅದನ್ನು ಕೂಡ vlog ಮಾಡ್ತೀವಿ.
ಆಮೇಲೆ ಇನ್ನೊಂದು, ನಮ್ಮ ಗಣೇಶನ ಹತ್ರ ಶಿವಪ್ಪನೂ ಇದೆ ಈ ಸಲ. ಈ ಸಲ ದಂಪತಿಗಳು ಮಗ ಎಲ್ಲ ಸೇರ್ಸ್ಕೊ ಒಟ್ಟಿಗೆ ಬಂದಿದ್ದಾರೆ.
ಸೊ ಲಾಸ್ಟ್ ಟೈಮ್ ತಂದಿದ್ದು,
ಇದೊಂದು ಇನ್ನೂ ಖುಷಿ ವಿಚಾರನೇ ಒಟ್ಟಿನಲ್ಲಿ.
ಆ್ಯಕ್ಚುಲಿ ಲಾಸ್ಟ್ ಟೈಮ್ ತಂದಿದ್ದು ನಾವು ಏನಿತ್ತು ಕೃಷ್ಣಂದೇನೋ ಇತ್ತು, ಸೊ ನವಿಲ್ ಮೇಲೆ ಕೂತಿದ್ದು. ಸೊ ಈ ಸತಿ ಬಂದ್ಬಿಟ್ಟು ಶಿವನ್ನೇ ತಗೊಂಬಂದು ತೊಡೆ ಮೇಲೆ ಕುಣಿಸ್ಕೊಂಡಿದ್ದೀವಿ, ಅಂದರೆ ಗಣೇಶನ ತೊಡೆ ಮೇಲೆ ಕುಣಿಸಿದ್ದೀವಿ ನಾವು.
ಹೌದು
ಸೊ ಒಳ್ಳೆ ಚೆನ್ನಾಗಿದೆ ಆ್ಯಕ್ಚುಲಿ. ನನಗೆ ಇನ್ನೂ ಇಷ್ಟು ದೊಡ್ಡದು ಬೇಕಾಗಿಲ್ಲ, ಬಟ್ ಎನಿವೇಸ್ ಗಣೇಶ ತುಂಬ ಚೆನ್ನಾಗಿದೆ. ನಮ್ಗೆ ಲಾಸ್ಟ್ ಟೈಮು ಒಂಥರ ಡಿಫ್ರೆಂಟ್ ಆಗಿತ್ತು, ಈ ಸತಿ ಡಿಫ್ರೆಂಟ್ ಆಗಿದೆ.
ಹೌದು.
ಲಾಸ್ಟ್ ಟೈಮ್ ಬಂದಿದ್ದು ಪೇಂಟ್ ಇತ್ತು, ಇದು ಗೋಲ್ಡನ್ ಗಣೇಶ, ಇದು ಮಣ್ಣು ಪ್ಲಸ್ ಗೋಲ್ಡ್ ಎರಡು ಆಗಿದೆ, ಮಿಕ್ಸ್ ಇದೆ ಇದು.
ಹಾಂ, ಅದೇ ಕಿರೀಟಕ್ಕೆ ಮತ್ತೆ ಚಿನ್ನ ಬೆಳ್ಳಿಗೆಲ್ಲ ಗೋಲ್ಡನ್ ಪೇಂಟ್ ಬಳ್ದವ್ರೆ, ಇನ್ನು ಮಿಕ್ಕಿದ್ದೆಲ್ಲ ಮಾಮೂಲಿ ಮಣ್ಣು.
ಬಾಡಿ ಬಂದು ಮಡ್ ಪೇಂಟ್ ಥರನೇ. ಸೊ ತುಂಬ ಚೆನ್ನಾಗಿದೆ. ಸೊ ನಿಮ್ಗೇನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಗೈಸ್. ಸೊ ನಿಮ್ದು ಎಷ್ಟನೇ ವರ್ಷ ಗಣೇಶ ಕೊಂಡಿಸ್ತಾ ಇರೋ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ದು 3ನೇ ವರ್ಷದ ಗಣೇಶ ಇದು, ಈ ವರ್ಷ ಲಾಸ್ಟ್, ನೆಕ್ಸ್ಟ್ ವರ್ಷ ಸ್ವಲ್ಪ ಕಷ್ಟ ಆಗುತ್ತೆ ಈ ಥರ ಎಲ್ಲ ಮಾಡಬೇಕು ಅಂತಂದರೆ.
ನೋಡೋಣ, ದೇವರ ಆಶೀರ್ವಾದ ಇತ್ತು ಅಂತಂದ್ರೆ ಏನೋ ಟೈಮ್ ಸಿಕ್ತು ಅಂದ್ರೆ ಮಾಡೋಣ, ಇಲ್ಲ ಅಂದ್ರೆ ಏನು ಮಾಡೋದು ಅಂತ ಮುಂದಕ್ಕೆ ನೋಡೋಣ.
ನೋಡೋಣ. ಹಾಂ ಹ್ಞೂ
ಗೈಸ್, ಇವಾಗ ಮಧ್ಯಾಹ್ನ ಪೂಜೆ ಮಾಡ್ತಾ ಇದ್ದಾರಮ್ಮ. ಬನ್ನಿ.
ಫೈನಲಿ ಅಮ್ಮ ಇವಾಗ ಸೆಂಡ್ ಆಫ್ ಕೊಡೋ ರೇಂಜಿಗೆ ನಿಂತ್ಕೊಂಡಿದೆ. ಸೊ ಟೈಮ್ ಬಂದಿದೆ ನಮ್ಮ ಗಣೇಶಂಗೂ. ಸೊ ಗಣೇಶ, ನಿಮ್ಮ ಟೈಮ್ ಬಂತು, ಈಗ ಹೋಗಿ ನೀರಲ್ಲಿ ಮುಳಿಕೊಂಬಿಡಿ ಅಷ್ಟೇ. ಸೊ ಹೆಚ್ಚು ಕಮ್ಮಿ ಆಲ್ರೆಡಿ 6:30 ಆಗ್ತಾ ಬರ್ತಾ ಇದೆ. ಸೊ ಅದಕ್ಕೋಸ್ಕರನೇ ಸೆಂಡ್ ಆಫ್ ಮಾಡೋಣ ಅಂತ ರೆಡಿ ಆಗ್ತಾ ಇದೀವಿ. ಸೊ ಇದು ಲಾಸ್ಟ್ ಪೂಜೆ ಅಂತ ಅನ್ಕೊಬೋದು ನೀವು ಮೇ ಬಿ.
ಫೈನಲ್ ಪೂಜೆ ಮಾಡ್ತಾರೆ.
ಏನಮ್ಮ, ಇದೇ ಲಾಸ್ಟ್ ಪೂಜೆ ಅಲ್ಲಮ್ಮ? ಸೊ ಲಾಸ್ಟ್ ಪೂಜೆ. ಸೊ ನಮ್ಮಮ್ಮ ಎಣ್ಣೆ ಹಾಕಿ ಉರ್ಸಿದ್ದೇ ಉರ್ಸಿದ್ದು, ಉರಿತಾನೇ ಐತೆ ದೀಪ.
ಬೆಳಗ್ಗೆಯಿಂದ ಉರಿತೈತೆ ಗಾಯ್ಸ್.
ಅದು ಅದು ಆರಕ್ಕೆ ಬಿಡ್ತಾ ಇಲ್ಲ. ಒಂದು ಆರಾಯ್ತು ಅಂದ್ರೆ ಹಿಂದಿಂದನೇ ಹೋಗ್ಬಿಟ್ಟು ಎಣ್ಣೆ ಗಿಣ್ಣೆ ಎಲ್ಲ ಹಾಕಿ ಚೆನ್ನಾಗಿ ಉರಿಸ್ತೈತೆ.
1 ಲೀಟ್ರ್ ಆಯಿಲ್ ಹೋಗಿದೆ.
ಸೊ ಹಿಂಗೆ ನೋಡಿ,
ಗಣೇಶ ವರ ಚೆನ್ನಾಗಿ ಕೊಡ್ಲಿ ಅಂತ ಉರ್ಸ್ತಾ ಇದ್ದೀನಿ. ದೀಪ ಉರಿದ್ರೆ ತಾನೇ ಜ್ಯೋತಿ ಉರ್ದಂಗೆ ಆಯ್ತು.
ಅವರು ಗಣೇಶ ಕುಣ್ಸೋರು ಈ ರೇಂಜ್ಗೆಲ್ಲ ಮಾಡಲ್ಲ. ಅವರು ಒಂದು 2 ಅವರ್ ಮಾಡ್ಬಿಟ್ಟು ಸುಮ್ಮನೆ ಆಯ್ತಾರೆ. ನೀ ನಮ್ಮಮ್ಮ ನೋಡಿ ಗೈಸ್ ಹೆಂಗೆ ಮಾಡುತ್ತೆ ಅಂತ. ಸೊ ಟೋಟಲ್ ಹೋಲ್ ಪೂಜೆ ನೋಡಿರ್ತೀರ ಅಂತ ಅನ್ಕೊಂತೀವಿ. ಸೊ ಗೈಸ್, ನಿಮ್ಮ ಮನೇಲೆಲ್ಲ ಈ ಥರ ಕುಣ್ಸಿರೋ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಏನಾದರೂ ಒಂದು ಆಪ್ಷನ್ ಕೊಡ್ಬೇಕು. ಆ್ಯಕ್ಚುಲಿ ಯೂಟ್ಯೂಬ್ ಏನು ಗೊತ್ತಾ, ಒಂದು ಆಪ್ಷನ್ ಕೊಡಬೇಕು, ಫೋಟೋಸ್ಗಳು ಕಮೆಂಟ್ಸಲ್ಲಿ ಹಾಕೋ ಥರ.
ಹಾಂ ಹೌದು,
ಅವ್ರ ಮನೇಲಿ ಗಣೇಶ ಕುಣ್ಸಿದ್ರೆ ಒಂದು ಫೋಟೋನ ತೆಗೆದು ನಮ್ಮ ಕಮೆಂಟ್ಸಲ್ಲಿ ಗಿಫ್ಟ್ ಥರ ಬರೋ ಥರ ಇರಬೇಕಾಗಿತ್ತು.
ಹಾಂ ಹಾಂ, ಚೆನ್ನಾಗಿರೋದು ಆ ಥರ.
ಅವಾಗ ತುಂಬ ಚೆನ್ನಾಗಿರೋದು ಆ್ಯಕ್ಚುಲಿ. ಬಟ್ ಏನು ಮಾಡೋಕ್ಕಾಗಲ್ಲ, ಅದು ಆಪ್ಷನ್ ಕೊಟ್ಟಿಲ್ಲ. youtuber ಏನೋ ನೋಡ್ತೀರಾ, ದಯವಿಟ್ಟು ಕೊಡಿ ಅದನ್ನು. ಸೊ ಗೈಸ್ ಬನ್ನಿ, ಇವಾಗ ಗಣೇಶ ಮುಳುಗ್ಸೋದನ್ನು ತೋರಿಸ್ತೀವಿ, ಯಾವ ರೇಂಜಿಗೆ ಮುಳುಗಿಸ್ತೀವಿ ನಾವು ಅಂತ.
ಹಾಂ, ಇಲ್ಲ, ಈಗ ಫಸ್ಟ್ ಪೂಜೆ ಕಣೋ. ಫಸ್ಟ್ ಪೂಜೆ ಆದಮೇಲೆ
ಈ ಪೂಜೆನಾ? ಸೊ ಪೂಜೆ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು ಮಾಡ್ತೀವಿ. ನಾವೇನು ಟಮಟೆ ಗಿಮ್ಟೆ ಎಲ್ಲ ಏನಿಲ್ಲ, ನಾವೇ.
ನಾವೇ ಟಮಟೆ, ನಾವೇ ಡೋಲು ಎಲ್ಲ.
ನಮ್ಮ ಚರಿ ನೋಡಿ ಫುಲ್ ಡ್ಯಾನ್ಸ್ ಆಡ್ತಲ್ಲ ಎಣ್ಣೆ ಗಿಣ್ಣೆ ಹೊಡ್ಕೊಂಡು. ಚರಿ ಡ್ಯಾನ್ಸ್ ಆಡ್ತೀನಿ ಚರಿ ನೀನು?
ಹಿಂಗೆ ಅವ್ರು ಆಡೋದು.
ಸೊ ಗೈಸ್, ಚರಿ ಎಣ್ಣೆ ಹೊಡ್ಕೊಂಡು ಡ್ಯಾನ್ಸ್ ಆಡ್ತಲ್ಲ ಅಂತ ನೋಡಿ ಲಾಸ್ಟಲ್ಲಿ ಹೋಗ್ಬೇಕಾರೆ.
ಆಡ್ತೀಯನಮ್ಮ? ಸರಿ.
ಓಕೆ, ಸೊ ಬನ್ನಿ ಗೈಸ್, ಈಗ ಪೂಜೆ ಮಾಡಿಬಿಟ್ಟು ಗಣೇಶ ಮುಳುಗಿಸ್ಬಿಡೋದು. ಇವಾಗ ಕಳ್ಸ್ಕೊಟ್ಬಿಡೋಣ ನಮ್ಮ ಗಣಪನ. ಗೌರಿನೂ ಗಣೇಶ ಬನ್ನಿ ಇಬ್ಬರೂ ಕಳಿಸ್ಬೇಕು. ಇವಾಗ ನಾವು ಬರೀ ಗಣೇಶನ ಮಾತ್ರ ಕಾನ್ಸಂಟ್ರೇಷನ್ ಮಾಡ್ತಾ ಇದೀವಿ, ನಾವು ಗೌರಿನ ಕಾಣಿಸೋಕೆ.
ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್, ನಮ್ಮ ಗಣೇಶ ಸೂಪರ್ ಸ್ಟಾರ್.
ಏನಮ್ಮ ಅದು?
ಇದು ಹರಿದ್ರಾನ ಅಂದ್ಬಿಟ್ಟು ಮಾಡ್ತಾರೆ ಚಿತ್ರಾನ್ನ. ಇದು ದೇವರಿಗೆ ಅಂತ ಅಂದ್ಬಿಟ್ಟು ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕಲ್ಲ ಇದಕ್ಕೆ.
ಹಾಂ,
ಸ್ವಲ್ಪ ಅರಿಶಿನ ಪುಡಿ, ಕಡಲೆ ಬೀಜ ಹಾಕ್ಬಿಟ್ಟು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಬಿಟ್ಟು ಮಾಡಿರೋದು.
ಹೌದಾ? ಹಾಂ ಹಾಂ ಹಾಂ, ಇದು
ಮತ್ತು ಇದು ಚರ್ಪಂತ ಮಾಡ್ತಾರಲ್ಲ, ಅದು ಬಾಳೆಹಣ್ಣು ಕಡಲೆಪುರಿ ಎಲ್ಲ ಗಣೇಶನಿಗೆ ತುಂಬ ಪ್ರಿಯ ಇದು.
ಹಾಂ
ಅದಕ್ಕೆ ಇದನ್ನು ಮಾಡಿದ್ದೀನಿ. ಸ್ವಲ್ಪ ಇದಕ್ಕೆ ಅಂತ ಇಟ್ಟಿರ್ತೀನಿ, ಪ್ರಸಾದಕ್ಕೆ ಅಂತ ಇಟ್ಟಿದ್ದೀನಿ.
ಕಡುಬಿಗೆ ತುಪ್ಪ ಹಾಕಿದೇವಪ್ಪ. ಸರಿ,
ಸರಿ ಸರಿ, ನಿಂಗೆ ಯಾವ್ದು ಬೇಕು ಇದರಲ್ಲೆಲ್ಲ ಐಟಮ್ಸಲ್ಲಿ?
ಅವಳಿಗೆ ಏನು ಬೇಡ, ಅವಳು ಆಚೆ ಹೋಗ್ಬೇಕೀಗ ಅಷ್ಟೇ ಅವಳು. ಹಂಗೆ ಇಡಮ್ಮ ಅದ್ರ ಮೇಲೇನೆ.
ಹಾಂ, ಜಾಗ ಇಲ್ಲ, ಬಾಳೆ ಎಲೆಯಲ್ಲಿ
ಇದಕ್ಕೆ ಇಕ್ತಾ ಇದೆಯಾ?
ಜಾಗ.
ಇಡಬೇಕಾ ಪ್ರಸಾದನ.
ಹ್ಞೂ ಸರಿ, ಆಯ್ತು ಬಿಡು, ಆಯ್ತು.
ಓಕೆ, ಹ್ಞೂ ಪೂಜೆ ಮಾಡ್ಬಿಡ್ತೀನಿ. ಗೈಸ್ ನೋಡ್ಬೋದು, ಏನೋ ನಮ್ಮಮ್ಮ ಇರ್ತದೆ. ಏನಮ್ಮ ಇದು?
ಇದು ಗೌರಮ್ಮಂಗೆ ಅಂತ ಬಾಗಿನ ಕೊಡ್ತಾ ಇದ್ದೀನಿ. ಹೆಣ್ಮಕ್ಳಿಗೆಲ್ಲ ಕೊಡ್ತಾರಲ್ಲ, ಅದಕ್ಕೆ ಆ ತಾಯಿಗೆ ನಾನೇ ಬಾಗಿನ ಕೊಡ್ತಾ ಇದ್ದೀನಿ.
ದೇವ್ರಿಗೆ ಬಾಗಣ ಕೊಡೋ ರೇಂಜಿಗೆ ಬೆಳೆದಿದ್ದಾರೆ ನೋಡಿ ನಮ್ಮ ಮನುಷ್ಯರು.
ಮರದಲ್ಲಿ ಇಟ್ಟು ಕೊಡ್ತಾರೆ, ಬಟ್ ಆ ಸಂಪ್ರದಾಯ ಯಾವಾಗಲೂ ನಾವು 3 ವರ್ಷದಲ್ಲಿ ಪಾಲಿಸಿ, 2 ವರ್ಷದಲ್ಲಿ ಪಾಲಿಸಿಲ್ಲ. ಹಂಗಾಗಿ ನಾನು ಈ ಥರನೇ ಮಾಡ್ತಾ ಇದ್ದೀನಿ. ಇದ್ದಷ್ಟಕ್ಕೆ ತೃಪ್ತಿಯಿಂದ ಭಕ್ತಿಯಿಂದ ಮಾಡ್ಕೊತಾ ಇದ್ದೀನಿ. ಇದು
ಸೊ ಮಾಡಿ ಮಾಡಿ ಆಯ್ತಾ? ಎಲ್ಲ ಫೈನಲ್ ಹೋಗ್ಬೇಕಾದ್ರೆ ಎಲ್ಲ ಕೊಡ್ತಾ ಇದ್ದೀವಿ. ಬೆಳಗ್ಗೆನೆ ಕೊಡ್ಬೇಕು ತಾನೆ ನೀನು?
ಇಲ್ಲ, ಸಾಯಂಕಾಲ ಟೈಮ್ ಕೊಡಬೇಕು.
ಹೌದಾ?
ಹಾಂ,
ಫೈನಲಿ ಎಲ್ಲ ಆರತಿಗಳು ಮುಗ್ದಿದ್ದಾವೆ. ಮತ್ತು ದೃಷ್ಟಿನೂ ತೆಗೆದಿದ್ದಾರೆ ಅಮ್ಮನ, ನೋಡಿದ್ರಿ ಅನ್ಕೊತೀನಿ. ಸೊ ಇವಾಗ ಗಣೇಶನ ವಿಸರ್ಜನೆ ಮಾಡೋ ಟೈಮು. ಸೊ ಬನ್ನಿ, ಈಗ ಒಂದೊಂದೇ ಸ್ವಲ್ಪ ಎಲ್ಲ ತೆಗೆದ್ಬಿಟ್ಟು ತಗಲಿಸ್ಬಿಟ್ಟು ಆಮೇಲೆ ಎತ್ಕೊಂಡು ಹೋಗಿ ನೀರಲ್ಲಿ ಬಿಟ್ಬಿಡೋಣ.
ಇನ್ನು ಪ್ರೊಸೀಜರ್ ಏನು?
ಇಲ್ಲಿ ಇಲ್ಲಿ ಆ ಬಲಗಡೆ ಹೂವು ಒಂಚೂರು ಜರುಗಿಸು ಕೆಳಕ್ಕೆ, ಈ ಕಡೆ
ಇದಾ?
ಆ ಕಡೆ ಬಾಜು ಒಳಗಡೆ.
ಹಾಂ, ಜರುಗಿಸು. ಹಾಂ,
ಇದೆಲ್ಲ ಫಸ್ಟ್ ತೆಗಿಬೇಕಿದು. ಎಷ್ಟಲ್ಲ? ಶ್ರೀ ಶ್ರೀ ವಿದ್ಯಾ ಗಣಪತಿ ಕೆ, ಶ್ರೀ ಶ್ರೀ ವಿದ್ಯಾ ಗಣಪತಿ ಕೆ.
ಜೈ ಜೈ.
ಅವನ ಹೊಟ್ಟೆ ನೋಡು, ಅವನ ಸೊಳ್ಳು ನೋಡು,
ಐಸಾ ಐಸಾ
ಐಸಾ ಐಸಾ ಐಸಾ.
ಅವನ ತಲೆ ನೋಡು, ಗೌರಮ್ಮನ ತಲೆ ನೋಡು.
ಫಸ್ಟ್ ಯಾವ್ದು ಬಿಡಬೇಕು, ಗೌರಿನ ಗಣೇಶನ?
ಈ ಕಡೆ ನಿಂತ್ಕೊ, ಈ ಕಡೆ ಬಾ.
ಗೈಸ್, ಫೈನಲಿ ಗಣೇಶನ ವಿಸರ್ಜನೆ ಮಾಡ್ತಾಯಿದ್ದೀವಿ. ಹಿಂಗೆ ಎಲ್ಲೋ ಈ ಕಡೆ.
ಇಲ್ಲ ಕಣಪ್ಪ, ನೀನು ಆ ಕಡೆಗೆ ನಿಂತ್ಕೋಬೇಕು.
ಹೌದಾ?
ಹಾಂ, ಹಿಂತೆಗ್ಸು ಗಣೇಶನ. ಹಾಂ, ಹಂಗೆ ಮುಗಿಸ್ಬೇಕು. ಬಾರ ಹಾಳೆ ಎತ್ಕೊ.
ಆಯ್ತು.
ಹಾರ ಒಳಗಡೆ ಇಲ್ಲಿ ಬಿಡಮ್ಮ, ಏನಾಗಲ್ಲ.
ಆಮೇಲೆ ಎತ್ಕೋತೀಯಾ?
ಹಾಂ, ಒಳಗಡೆ ಯಾಕೆ ಮುಗಿಸ್ಬಿಡಿ ಈಗ ಒಂದ್ಸತಿ.
ಜೈ.
ಒಂದು ಸತಿ, ಮೂರು ಸತಿ ಮುಳುಗಿಸ್ಬೇಕಲ್ವಾ? ಫುಲ್ ಮುಳುಗ್ಸು. ಹಾಂ, ಎರಡು ಸತಿ, ಮೂರನೇ ಸತಿ ಮುಕ್ತಾಯ. ಏನಮ್ಮ? ಗಾಯ್ಸ್ ನೋಡಿದ್ರಲ್ಲ, ಗಣೇಶ ಅಂತೂ ಇಂತೂ ಮುಳುಗಿಸ್ಬಿಟ್ವಿ ಈ ಸತಿ. ಸೊ 3ನೇ ವರ್ಷಕ್ಕೆ ಏನೋ ಮುಕ್ತಾಯ ಮಾಡಿಬಿಟ್ಟಿದ್ದೀವಿ.
ಏನೋ ಒಂಥರ ಖುಷಿ ಆ್ಯಕ್ಚುಲಿ. ಈ ಥರ ಕಷ್ಟ ಆದ್ರೂ ಒಂಥರ ಸುಖ ಇದೆ. ಸೊ ಅಷ್ಟು ಬೆಳಿಗ್ಗೆ ಎಲ್ಲ ಅಷ್ಟು ಕಷ್ಟಪಟ್ಟು ಇಟ್ಟು ಇವಾಗ ಒಂಥರ ವಿಸರ್ಜನೆ ಮಾಡೋ ಟೈಮಲ್ಲಿ ಒಂಚೂರು ಬೇಜಾರಾಯಿತು ಗಣೇಶನ ಕಳಿಸ್ಕೊಡೋದಕ್ಕೆ. ಬಟ್ ಸ್ಟಿಲ್ ನೆಕ್ಸ್ಟ್ ವರ್ಷ ಇದೇ ಥರ ಗ್ರ್ಯಾಂಡಾಗಿ ಬರಬೇಕು, ಗ್ರ್ಯಾಂಡಾಗಿ welcome ಮಾಡ್ಕೊಳ್ಳೋಣ. ಸೊ ಈ ವರ್ಷ ಕಳಿಸ್ಕೊಟ್ಟಿದ್ದೀವಿ. ಆ್ಯಂಡ್ ಗಣೇಶ ಎಲ್ಲರಿಗೂ ಒಳ್ಳೇದು ಮಾಡಲಿ ಆ್ಯಂಡ್ ನಮಗೂ ಒಳ್ಳೇದು ಮಾಡಲಿ. ಸೊ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸ್ವಲ್ಪ ವೀಡಿಯೋಸ್ಗಳನ್ನ ಶೇರ್ ಮಾಡೋಕ್ಕೆ ಟ್ರೈ ಮಾಡಿ. ಸೊ ನಿಮ್ಮ ಸಪೋರ್ಟ್ ಇಲ್ಲ ಅಂತಂದರೆ ನಾವು ನೀವು ವೀಡಿಯೋಸ್ಗಳನ್ನ ಮಾಡೋದಕ್ಕೆ ಆಗಲ್ಲ. ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಗಣೇಶನ್ನೆಲ್ಲ ಬಿಟ್ಟಿದ್ದಾಯ್ತು. ಎಲ್ಲ ಇಷ್ಟೊತ್ತು ಗಂಟೆ ಮಾಡಿ ನೋಡಿ ಎಲ್ಲ ಗಣೇಶ ಬಿಡುವಾಗ ಒಂಥರ ಫೀಲ್ ಆಯಿತು, ಒಟ್ಟಿನಲ್ಲಿ ಹೋಗ್ತೀವಿ ಗಣೇಶ ಅಂತ. ಆದರೆ ಬಿಡಲೇಬೇಕಲ್ಲ, ಏನು ಮಾಡೋಕ್ಕಾಗಲ್ಲ. ಅದು ಇವು 3ನೇ ವರ್ಷ ಬಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಮಾತಾಡ್ಕೊಂಡಿದ್ವಿ. ವಿಸರ್ಜನೆ ಎಲ್ಲ ಮಾಡಾಯಿತು, ಖುಷಿನೂ ಆಯಿತು, ಒಂಚೂರು ಬೇಜಾರು ಆಯಿತು. ಆದರೆ ಪೂಜೆ ಎಲ್ಲ ತುಂಬ ಚೆನ್ನಾಗಾಗಿದೆ. ಎಲ್ರಿಗೂ ದೇವರು ಚೆನ್ನಾಗಿರ್ಲಿ ಅಂತ ನಾನು ಕೇಳ್ಕೊತೀನಿ. ನೀವು ನಮಗೆ ಎಲ್ಲರೂ ಚೆನ್ನಾಗಿರ್ಲಿ ಅಂತ ನೀವು ಕೇಳ್ಕೊಳ್ಳಿ.
ಓಕೆ ಗಾಯ್ಸ್, ಸೊ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡೋ ಸಮಯ ಬಂದಿದೆ. ಸೊ ನೆಕ್ಸ್ಟ್ ವರ್ಷ ಸಿಗ್ತೀವಿ, ನೆಕ್ಸ್ಟ್ ಗಣೇಶ ಕುಂಡಿಸಿದಾಗ ನೋಡೋಣ. ಆದರೆ ಇನ್ ಕೇಸ್ ಏನಾದರೂ ಅಂಟಿಲ್ then so ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತೆ.
like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.
ಬಾಯ್.